ಎಲ್ಲ ನಮ್ಮ ಯೂಟ್ಯೂಬ್ ವಿಡಿಯೋ ನೋಡುವ ಚಾಲಕ ಸಹೋದರರಿಗೆ ನಮಸ್ಕಾರ. ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ, ಅತಿ ಬೇಗನೆ ವಾಹನವನ್ನ ಓಡಿಸುವುದನ್ನ ಕಲಿಯುವಂತಹ ಒಂದು ಸಣ್ಣ ಮಾಹಿತಿಯನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳಲಿಕ್ಕಿದ್ದೇವೆ.
ರೈಟ್.
ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾವು ಹಳೆಯ ಒಂದು ಕೆಲವು ಚಿಕ್ಕ ವಯಸ್ಸಿನ ನೆನಪುಗಳನ್ನ ನಿಮ್ಮೊಂದಿಗೆ ಹಂಚಿಕೊಳ್ತೀವಿ. ಹಾಗೆ
ಬಸ್ಸು ಯಾವ್ರಿಗೆ ಲೋಡ?
ಮೂರ್ನಾಲ್ಕು ತವದಲ್ಲಿ ಐತಿ ಒಟ್ಟ.
ಈ ಸಣ್ಣ ಹುಡುಗರು ಇದ್ದಾಗ ದಂಟ್ ತಗೊಂಡ್ ಗಾಡಿ ಡ್ರರ್ ಅಂತ ಓಡಾಡ್ತಿದ್ದ, ಅದು ಗೊತ್ತೈತೆ ಇಲ್ಲ ನಿಂಗ? ಆ ಗೊತ್ತೈತಿಲ್ಲ?
ಗೊತ್ತೈತಿ.
ಆವಾಗ ಈ ತಿಪ್ಪ್ಯಾಗಿ ಬಿದ್ದ ದಂಡ್ ತಗೊಂಡ ಡ್ರರ್ ಅಂತ ಗಾಡಿ ಮಾಡ್ಕೊಂಡ್ ಅಡ್ಯಾಡ್ತಿದ್ದಿಲ್ಲ
ಹ್ಮ್.
ಆವಾಗ ಅಂತದ್ ಓಡಿಸ್ತಿದ್ವಿ. ಈಗ ಕರೆ ಕರೆ ಗಾಡಿ ಓಡಿಸುವಾಗ ಏನ್ ಅನಸ್ತತಿ? ಆ
ಕರೆ ಕರೆ ಗಾಡಿ ಓಡಿಸುತ್ತಾಗ.
ಅವತ್ ರಾಜರ್ಗತೆ ಏನಾರ ಕತ್ತಿ ತಗೊಂಡ್ ಅಡ್ಯಾಡ್ದವ್ರು ಇವತ್ತ ರಾಜ್ಯ ಆಳ್ತಿದ್ವು ಅನ್ಸುತ್ತಲ್ಲ.
ಹಾ,
ಆ
ಹಂಗ ಅನಸ್ತತಿ ಅವತ್ ರಾಜ.
ನೋಡ್ರಿ, ನಮ್ಮ ಅಳಿಯ ಅವನೊಂದ್ ಗಾಡಿ ಓಡ್ಸಕ್ ಹೋಗ್ತಿದ್ದ. ಸದ್ಯ
ಸದ್ಯಕ್ಕೆ ಸ್ವಲ್ಪ ಹುಷಾರಿಲ್ದಂಗ ಆಗಿತ್ತು ನನಗೆ. ಹಾಗಾಗಿ ನನ್ನ ಜೊತೆಗೆ ಬಾರಪ್ಪ ಅಂತ ಹೇಳಿದ್ದೆ. ಅವನು ಹೆಂಗೋ ರಜದಲ್ಲಿದ್ದ, ಹಾಗಾಗಿ ಬಂದಿದ್ದಾನೆ. ಮೊದಲೆಲ್ಲ ನನ್ನ ಜೊತೆಗೆ ಇರ್ತಿದ್ದ.
ಇವಾಗ ಸಪ್ರೇಟ್ ಗಾಡಿ ಕೊಟ್ಟದ್ದು ಅವನಿಗೊಂದು. ಚೆನ್ನಾಗಿ ಓಡಿಸ್ಕೊಂಡು ದೇವರ ಕೃಪೆಯಿಂದ ಯಾವುದೇ ತೊಂದರೆ ಇಲ್ಲದೆ ಆರಾಮದಾಯಕವಾಗಿ ಆ ಇರುವ ಇಕ್ಕಟ್ಟಿನ ಮಾರ್ಗದಲ್ಲಿ ಎಲ್ಲಾ ರೀತಿಯ ಸೌಕರ್ಯಗಳನ್ನ ದೇವರು ಒದಗಿಸಿಕೊಟ್ರು. ಆರಾಮಾಗಿ ಆಲ್ ಓವರ್ ಇಂಡಿಯಾ ಓಡಾಡುವ ಹಾಗೆ ಆಗಿದ್ದಾನೆ. ಆ ಆ, ಮೊದಲೆಲ್ಲ ಹೆಂಗ್ ಅನ್ಸ್ತಿತ್ತಪ್ಪ ಗಾಡಿ ಸ್ಟಾರ್ಟಿಂಗ್ ಓಡ್ಸಕ್ ಸ್ಟಾರ್ಟ್ ಮಾಡಿದ್ರ ಅವಾಗ ಏನ್ ಅನ್ಸ್ತಿತ್ತು ಗಾಡಿ ಓಡಿಸುವಾಗ?
ಅವಾಗೆಲ್ಲ ಭಯ ಬರ್ತತ್ತ ಅದು ಓಡ್ಸಾಕ ಒಂಥರ. ಗಾಡಿಗಳು ನೋಡಿ ಅವ್ರಂಗ
ಹಾ,
ಓಡ್ಸೋದು ಯಾವ ತರ ಓಡ್ಸೋದು ಇಂಥ ಟ್ರಾಫಿಕ್ದಾಗ ಅನಸ್ತಿತ್ತು.
ನಾ ಯಾವಾಗ ಗಾಡಿ ಡ್ರೈವರ್ ಹಾಕಿದ್ದೆ, ನನಗೆ ಯಾವಾಗ ಕಲಿಯಕ್ ಆಗ್ತಿತ್ತು ಅಂತಿತ್ತ.
ಹಾ,
ಹಾ, ಈಗ
ಇವಾಗೇನಿಲ್ಲ, ಅದೇ ಯಾವ ಯಾವ ತರ ಆದ್ರೂ ಪರವಾಗಿಲ್ಲ, ಹಾಕಿ ನುಗ್ಗಿಸ್ಕೊಂಡ್ ಹೋಗ್ತಾ ಇರ್ತಾನೆ.
ಏ- ಎಲ್ಲಾದ್ರೂ ಹೋಗ್ತಾ ಇರೋದೇ ಆರಾಮಾಗಿ ಅಂತೀಯಾ?
ಹಾ.
ಹಾ, ಏನಿಲ್ಲ, ಈಗ ಬೇರೆ ಡ್ರೈವಿಂಗ್ ಕೆಲ್ಸ ಕಲಿಯಕ್ಕೆ ಇಷ್ಟ ಉಳ್ಳ ಸಹೋದರರು ಕೆಲವರು ಗಾಡಿಗ್ ಬರ್ತಾರ. ಗಾಡಿಗ್ ಬಂದ್ಮೇಲೆ ಯಾವ್ದು ಈಗ ಡೈರೆಕ್ಟ್ ಆಗಿ ಕೈಗೆ ಗಾಡಿ ಕೊಟ್ಬಿಟ್ರ ಅವ್ರಿಗೆ ಎದ್ವಾ ತದ್ವಾ ಆಕತಿ.
ಹಾ.
ಈಗ ನಾ ನಿನಗೆ ಏನ್ ಹೇಳ್ತನಪ್ಪ ಅಂದ್ರ, ಈಗ ನೀ ಗಾಡಿ ಕಲಿಬೇಕಾರ ಸ್ಟಾರ್ಟಿಂಗ್ ಅಲ್ಲೇ ನಿನಗ ನಾ ಡ್ರೈವರ್ ಆಗ್ಬೇಕು, ಅರ್ಜೆಂಟ್ ಡ್ರೈವರ್ ಆಗ್ಬೇಕು ಅನ್ನೋ ಆಸೆ ನಿನಗಿತ್ತ. ಆದ್ರ ಇದ ನಿನ್ ತರನೇ ಈಗ ಎಷ್ಟೋ ಜನ ಸಹೋದರರು ಅವ್ರ ಅಣ್ಣನ್ ಜೊತೆನೋ ಇಲ್ಲ ಅವ್ರ ತಮ್ಮನ್ ಜೊತೆಗೋ ಇಲ್ಲ ಎಲ್ಲ ಅವ್ರ ಕಾಕನ್ ಜೊತೆಗೋ ಯಾರೋ ಅವ್ರ ರಿಲೇಷನ್ ದವ್ರ ಜೊತೆಗೋ ಇಲ್ಲ ಫ್ರೆಂಡ್ಸ್ ಜೊತೆಗೋ ಗಾಡಿ ಕಲಿಬೇಕಂತ ಹೇಳಿ ಗಾಡಿಗೆ ಬರ್ತಾರ ಕೆಲವ್ರ.
ಹಾ,
ದೌಟ್ ಡ್ರೈವರ್ ಆಗ್ಬೇಕಂತಾರ. ಅಂತವ್ರಿಗೆ ದೌಟ್ ಅಂದ್ರ ದೌಟ್ ಡ್ರೈವರ್ ಆಗಕ್ ಏನ್ ಮಾಡ್ಬೇಕು ಅವ್ರ?
ಮೊದಲು ಮುಂಚೆ ಅವ್ರ ಗಾಡಿ ಕಲಿಯಾಕಂತ ಬರ್ತಾರಲ್ಲ, ಯಾವ್ದು ತಲೆಯಾಗ ಗಾಡಿ ಕಲಿಬೇಕಂತ ಎಷ್ಟು ಹುಮ್ಮಸ್ಸಲ್ಲೇ ಬಂದಿರ್ತಾರಲ್ಲ, ಆ ತರನ ಗಾಡಿ ಬಗ್ಗೆ ಮೊದಲು ಮಾಹಿತಿ ಇರ್ಬೇಕು.
ಹಾ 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 ಹಾ
ಕ್ಲಚ್ಚು, ಬ್ರೇಕು, ಎಕ್ಸಿಲೇಟ್ರು, ಅದೇ ಮತ್ತು ಸ್ಟೇರಿಂಗ್ ಜಜ್ಮೆಂಟು.
ಹಾ ಹಾ ಇದೆಲ್ಲ ಹೆಂಗ ಹೆಂಗ ಯಾವ್ದ್ಯಾವ್ದು ಬ್ರೇಕ್ ಯಾವ್ದು, ಎಕ್ಸಿಲೇಟರ್ ಯಾವ್ದು, ಕ್ಲಚ್ ಯಾವ್ದು ಅಂತ ಗೊತ್ತಿರ್ಬೇಕಂತ ಹೇಳ್ತಾ ಇದ್ದೀರಾ.
ಹಾ.
ಹಾ ಹಾ ಇದನ್ ಮಾಡ್ಬೇಕು. ಇದು ಕ್ಲಚ್ ಯಾವ್ದು, ಬ್ರೇಕ್ ಯಾವ್ದು, ಎಕ್ಸಿಲೇಟರ್ ಯಾವ್ದು ಅಂತ ಹೇಳಿ ಆಟೋಮೆಟಿಕ್ಲಿ ಬರ್ತಿದ್ದಂಗ ಗೊತ್ತಾಗ್ಬೇಕಂದ್ರ ಅವ್ರ ಏನ್ ಮಾಡ್ಬೇಕಪ್ಪ ಅಂದ್ರ ನಾನ್ ಹೇಳ್ತೇನೆ.
ಮೊದಲೇ ಹ್ಯಾಂಡ್ ಬ್ರೇಕ್ ಹಾಕಿಟ್ಟಿರ್ಬೇಕು. ಅದಾದ ಮೇಲೆ ಗೇರು ನೂಟ್ಲಲ್ಲಿರ್ಬೇಕು. ನೋಡಿ, ನೋಡ್ಕೊಂಬಿಟ್ಟು ಗೇರು ಸೆಂಟ್ರಲ್ ನೋಡಿ, ಇದು ಮುಂದಕ್ಕೆ ಅಥವಾ ಹಿಂದಕ್ಕೆ ಇದ್ರೆ ಈ ಕಡೆ ಆ ಕಡೆ ಈ ಕಡೆ ಓಡಾಡಿಸಿ ನೋಡಿದ್ರೆ ಓಡಾಡಲ್ಲ ಇದು. ಅದೇ ನೂಟಲಲ್ಲಿ ಇದ್ರೆ ಆರಾಮಾಗಿ ಓಡಾಡ್ತದೆ. ಇಷ್ಟಾದ ಬಳಿಕ ಲಿವರ್ ಈ ತರ ಓಡಾಡ್ತಾ ಇದ್ರೆ ಆ ನೂಟ್ಲ್ ಐತೆ ಅಂತ ತಿಳ್ಕೊಂಬಿಟ್ಟು ಗಾಡಿನ ಈಗೆಲ್ಲ ಬಿ ಎಸ್ ಸಿಕ್ಸ್ ಅಲ್ಲಿ ಇಲ್ಲೇ ತೋರಿಸ್ತದೆ, ನೂಟ್ಲಲ್ಲಿ ಐತಾ ಇಲ್ಲ ಯಾವ ಗೇರಲ್ಲಿ ಐತಾ ಅಂತ ಇಲ್ಲೇ ತೋರಿಸ್ತದೆ. ಇವಾಗ ನೋಡಿ, ಕೀನ ಆನ್ ಮಾಡಿದ್ವು. ಕೀ ಆನ್ ಮಾಡಿದ್ಮೇಲೆ ನೋಡಿ ಇನ್ನೊಂದ್ಸಾರಿ ಮತ್ತೆ ಚೆಕ್ ಮಾಡ್ತಾ ಇದ್ದೀನಿ. ಚೆಕ್ ಮಾಡಿ ಸೆಲ್ಫ್ ಹೊಡಿಬೇಕು. Hand brake already hand brake ಹಾಕಿರ್ಬೇಕು. ಈಗ ಸೆಲ್ಫ್ ಹೊಡಿತಾ ಇದ್ದೀನಿ. ಗಾಡಿ ಸ್ಟಾರ್ಟ್ ಆಯ್ತು ನೋಡಿ. ಗಾಡಿ ಸ್ಟಾರ್ಟ್ ಆದ್ಮೇಲೆ ಸ್ಟೇರಿಂಗ್ ಫ್ರೀ ಆಗತ್ತೆ ನೋಡಿ. ಆ ಅದಕ್ಕಿಂತ ಮೊದಲೇ ನಾವು ಸ್ಟೇರಿಂಗ್ ಎಳ್ದಾಡಕ್ ಹೋದ್ರೆ ಆಗಲ್ಲ ನೋಡಿ. ನಾವು steering judgement right left right left ಇದನ್ನ ಒಂದು ಐವತ್ತು ಬಾರಿ ಸ್ಟೇರಿಂಗ್ ಬಗ್ಗೆ, ಯಾಕಂದ್ರೆ ರೈಟಿಗೆ ತಗೋ ಲೆಫ್ಟಿಗೆ ತಗೋ ಅಂತ ನಾವು ಹೇಳುವಾಗ ಅವರಿಗೆ ಸ್ಟೇರಿಂಗ್ ಅನ್ನ ರೈಟಿಗೆ ತಗೊಳ್ಳೋದು ಲೆಫ್ಟಿಗೆ ತಗೊಳ್ಳೋದು ಅವ್ರ ಮೈಂಡಲ್ಲಿ ಇರಬೇಕು. ಯಾರೋ ಪ್ರಾಥಮಿಕ ಹಂತದಲ್ಲಿ ಸಹೋದರರು ವಾಹನ ಕಲಿಬೇಕಂತ ಯಾರೇ ಒಂದು ಆಲೋಚನೆ ಇಟ್ಕೊಂಡಿರ್ತಾರೆ ಅವರಿಗೆ ಗೊತ್ತಿರಬೇಕಾದ ಮಾಹಿತಿ ಇದು. ಪ್ರಥಮ ಹಂತದ ಮೊದಲನೆಯ ಮಾಹಿತಿ ಅಂದ್ರೆ steering right left right left. Steering ಬಗ್ಗೆ ಆಲ್ರೆಡಿ ಮಾಹಿತಿ ಎಲ್ಲ ಗೊತ್ತಿರ್ತದೆ. ಇದನ್ನ ಐವತ್ತು ಬಾರಿ ಮಾಡಬೇಕು. ಇದನ್ನ ಐವತ್ತು ಸಾರಿ ನಾವು ಕೌಂಟ್ ಮಾಡಿ ಸ್ಟೇರಿಂಗ್ ರೈಟು ಲೆಫ್ಟು ಮಾಡ್ಕೋಬೇಕು. ಅದಾದ ಬಳಿಕ ನೋಡಿ ಕ್ಲಚ್ಚು, ಗಾಡಿ ರನ್ನಿಂಗ್ ಅಲ್ಲಿ ಇರ್ಬೇಕಾದ್ರೆ, ಗಾಡಿ ರನ್ನಿಂಗ್ ಅಲ್ಲಿ ಇಲ್ಲ ಅಂದ್ರೆ ಯಾಕಮ್ ಖಾಲಿ ಆಗ್ಬಿಡ್ತದೆ, ಆಮೇಲೆ ಗಾ ಕ್ಲಚ್ಚು ಹಾರ್ಡ್ ಆಗತ್ತೆ, ಆಮೇಲೆ ವರ್ಕ್ ಆಗಲ್ಲ. ನೋಡಿ ಇವಾಗ ಕ್ಲಚ್ ಆರಾಮಾಗಿ ತುಳಿಬೇಕು, ನಿಧಾನಕ್ಕೆ ಬಿಡಬೇಕು, ನಿಧಾನಕ್ಕೆ ತುಳಿಬೇಕು, ನಿಧಾನಕ್ಕೆ ಬಿಡಬೇಕು. ಇದು ಕ್ಲಚ್ಚು.
ಐವತ್ತು ಬಾರಿ ಕ್ಲಚ್ ಅನ್ನ ತುಳಿಯೋದು ಬಿಡೋದು ತುಳಿಯೋದು ಬಿಡೋದು ಮಾಡಿದ್ಮೇಲೆ ಬ್ರೇಕ್ ಬ್ರೇಕ್ ಅನ್ನ ಬಲಗಾಲಲ್ಲಿ ಆ ಐವತ್ತು ಬಾರಿ ನೋಡಿ ನಿಧಾನಕ್ಕೆ ಒಂದು ಎರಡು ಹೀಗೆ ಐವತ್ತು ಬಾರಿ ಬ್ರೇಕನ್ನು ತುಳಿದ ಮೇಲೆ ಎಕ್ಸಿಲೇಟ್ರು ನೋಡಿ ಐವತ್ತು ಬಾರಿ ಈ ಈ ಕಾಲು ಇಲ್ಲಿ ನೆಲಕ್ಕೆ ಇಟ್ಬಿಟ್ಟು ಒಂದು ಗ್ರಿಪ್ ಇರುತ್ತೆ. ಎಕ್ಸಿಲೇಟ್ರು ನಿಧಾನಕ್ಕೆ, ಮತ್ತೆ ಎಕ್ಸಿಲೇಟರ್ ನಿಧಾನಕ್ಕೆ ತುಳಿಬೇಕು, ನಿಧಾನಕ್ಕೆ ಬಿಡಬೇಕು, ಎಕ್ಸಿಲೇಟರ್ ನಿಧಾನಕ್ಕೆ ತುಳಿಬೇಕು, ನಿಧಾನಕ್ಕೆ ಬಿಡಬೇಕು, ನಿಧಾನಕ್ಕೆ ತುಳಿಬೇಕು, ನಿಧಾನಕ್ಕೆ ಬಿಡಬೇಕು. ಜೋರಾಗಿ ತುಳಿದ್ರೆ
ಈ ತರ ಮಾಡಿದ್ರೆ ಗಾಡಿ ರನ್ನಿಂಗ್ ಅಲ್ಲಿ ಇದ್ದಾಗ ಈ ರೀತಿ ಮಾಡಕ್ ಹೋದ್ರೆ ಅದು ಸಮಸ್ಯೆ ಆಗತ್ತೆ.
ಇಲ್ಲಿವರೆಗೂ ಹೇಳಿದಂತಹ ಈ ಒಂದು ಮಾಹಿತಿ ಯಾಕೆ ನಮಗೆ ಪ್ರಾಥಮಿಕ ಹಂತದಲ್ಲಿ ಗೊತ್ತಿರಬೇಕು ಅಂದ್ರೆ, ವಾಹನವನ್ನ ಚಲಾಯಿಸಬೇಕೆನ್ನುವಂತಹ ಒಂದು ಹುಮ್ಮಸ್ಸಿರುವಂತಹ ಸಹೋದರರಿಗೆ ಈ ಒಂದು ಮಾಹಿತಿ ಇದ್ರೆ ಅವರಿಗೆ ಗಾಡಿ ಕಲಿಯುವುದಕ್ಕೆ ಬಹಳ ಅನುಕೂಲವಾಗಿರ್ತದೆ. ಯಾಕಂದ್ರೆ ನಾವು ಅವ್ರ ಕೈಗೆ ವಾಹನವನ್ನು ಕೊಟ್ಬಿಟ್ಟು ಪಕ್ಕದಲ್ಲಿ ಕೂತ್ಕೊಂಡೆ ಏ ಲೆಫ್ಟು, ಏ ರೈಟು, ಏ ಸ್ಟ್ರೇಟು ಅಂತ ಹೇಳ್ಬಿಟ್ಟು ನಾವು ಅವ್ರಿಗೆ ಕ್ಲಚ್ ಹಿಡಿ, ಬ್ರೇಕ್ ಹಿಡಿ, ಎಕ್ಸಿಲೇಟರ್ ಕೊಡು, ಏ ನಿಧಾನಕ್ಕೆ ಗೇರ್ ಚೇಂಜ್ ಮಾಡು ಹೀಗೆ ಹೇಳ್ತಾ ಇದ್ರೆ ಅವರಿಗೆ ಒಂದು ಕನ್ಫ್ಯೂಷನ್ ಆಗುತ್ತೆ. ಯಾಕಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಗಾಡಿ ಓಡಿಸ್ಬೇಕೆನ್ನುವ ಮನಸ್ಸಿರ್ತದೆ, ಕ್ಲಚ್ ಯಾವುದು, ಬ್ರೇಕ್ ಯಾವುದು, ಎಕ್ಸಿಲೇಟರ್ ಯಾವುದು ಅನ್ನೋದನ್ನ ಗಮನದಲ್ಲಿ ಇಟ್ಕೊಂಡಿರುವುದಿಲ್ಲ. ಹಾಗಾಗಿ ಅವರಿಗೆ ಒಂದು ಐವತ್ತೈವತ್ತು ಬಾರಿ ಕೌಂಟ್ ಮಾಡಿ ಆ ಒಂದು ಕ್ಲಚ್ ಅನ್ನ, ಬ್ರೇಕ್ ಅನ್ನ, ಆಕ್ಸಿಲೇಟರ್ ಅನ್ನ ಮತ್ತು ಸ್ಟೇರಿಂಗ್ ರೈಟ್ ಲೆಫ್ಟ್ ಈ ರೀತಿಯಾದ ಒಂದು ಮಾಹಿತಿ ಅವರನ್ನ ಅವರಿಗೆ ನಾವು ನಿಂತಿರೋ ಜಾಗದಲ್ಲಿ ಹೇಳಿಕೊಟ್ಟಿದ್ದೇ ಆದಲ್ಲಿ ಅತಿ ಶೀಘ್ರದಲ್ಲಿ ಅವರು ವಾಹನ ಕಲಿಯುವುದರಲ್ಲಿ ಸಂದೇಹವೇ ಇಲ್ಲ. ಆಯ್ತಾ? ಅಷ್ಟಾದ ಮೇಲೆ ಇದೆಲ್ಲ ಮಾಹಿತಿ ಕಲ್ತ್ಕೊಂಡ ಮೇಲೆ ಈ ಈ ಎಲ್ಲದರ ಮಾಹಿತಿ ಆದ್ಮೇಲೆ ನಾನು ಒಂದೇ ದಿನಕ್ಕೆ ಡ್ರೈವರ್ ಆಗ್ಬಿಡ್ತೀನಿ ಅನ್ನುವಂತ ಭಾವನೆಯಲ್ಲಿ ಸಹೋದರರು ಇರಬಾರ್ದು. ಯಾಕಂದ್ರೆ ಅನುಭವವುಳ್ಳ ಚಾಲಕ ಸಹೋದರರ ಜೊತೆಯಲ್ಲಿದ್ರೆ ಮಾತ್ರ ನೀವು ಗಾಡಿಯನ್ನ ಸ್ಟಾರ್ಟ್ ಮಾಡಿಕೊಂಡು ರೋಡ್ಗೆ ಹೋಗುವಂತದ್ದಿರ್ಬೇಕು. ಯಾಕಂದ್ರೆ ಎಲ್ಲ ಒಂದು ಕ್ಲಚ್ ಯಾವ್ದು, ಬ್ರೇಕ್ ಯಾವ್ದು, ಆಕ್ಸಿಲೇಟರ್ ಯಾವ್ದು, ಸ್ಟೇರಿಂಗ್ ಬಗ್ಗೆ ಮತ್ತು ಗೇರ್ ಲಿವರ್ ಬಗ್ಗೆ ಎಲ್ಲ ಮಾಹಿತಿ ಬಂತು ನನಗೆ, ಹಾಗಾಗಿ ನನಗೆ ಗಾಡಿ ಓಡಿಸೋದಕ್ಕೆ ಬಂದ್ಬಿಡ್ತು ಅನ್ನುವಂತ ಮಾಹಿತಿ ಇಟ್ಕೊಳ್ಬಾರ್ದು. ಯಾಕಂದ್ರೆ ನಾವು ಎಷ್ಟೇ ಅನುಭವವುಳ್ಳಂತಹ ಒಂದು ಮಾಹಿತಿ ನಿಮಗೆ ಹೇಳಿದ್ರು ಸಹ ಜೊತೆಯಲ್ಲಿ ಅನುಭವ ಇರುವಂತಹ ಸಹೋದರರು, ಚಾಲಕ ಸಹೋದರರು ಇರಲೇಬೇಕು. ಆವಾಗ ಜನಜಂಗುಳಿ ಕಡಿಮೆ ಇರುವಂತಹ ಜಾಗದಲ್ಲಿ, ಹೊರವಲಯದಲ್ಲಿ, ಅಗಲವಾದ ರಸ್ತೆಯಲ್ಲಿ, ಸ್ವಲ್ಪ ವಾಹನಗಳ ಓಡಾಟ, ದಟ್ಟಣೆಯ ಓಡಾಟ ಇಲ್ಲದೆ ಇರುವಂತಹ ಸ್ಥಳದಲ್ಲಿ ವಾಹನವನ್ನ ಅವರ ಅವರನ್ನ ಪಕ್ಕದಲ್ಲಿ ಕುಂದಿರ್ಸ್ಕೊಂಡು, ಇಷ್ಟೆಲ್ಲ ಮಾಹಿತಿ ಆದ್ಮೇಲೆ ಪಕ್ಕದಲ್ಲಿ ಸೀಟ್ ಪಕ್ಕದಲ್ಲಿ ನಾವು ಕೂತ್ಕೊಂಡು ಅವರನ್ನ ಪಕ್ಕದಲ್ಲಿ ಕುಂಡ್ರಿಸ್ಕೊಂಡು ಸ್ವಲ್ಪ ಅವರು ಯಾವ ರೀತಿಯಾಗಿ ವಾಹನ ಓಡಿಸ್ತಾರೆ, ಅವರ ಮನಸ್ಥಿತಿ ಹೇಗಿದೆ, ನಾವು ಹೇಳಿಕೊಟ್ಟ ಮಾಹಿತಿ ಅವರಿಗೆ ಕರೆಕ್ಟ್ ಆಗಿ ತಲೆಗೆ ಹೋಗಿದೆಯಾ, ಅವರು ವಾಹನದ ಬಗ್ಗೆ ಹೇಗೆ ಗಮನ ಹರಿಸ್ತಾರೆ ಮತ್ತು ಕ್ಲಚ್ ಬಗ್ಗೆ ಆಗಿರ್ಬೋದು, ಎಕ್ಸಿಲೇಟರ್ ಪಕ್ಕ ಅಕ್ಕಪಕ್ಕ ಹೋಗುವ ವಾಹನದ ಬಗ್ಗೆ ಹೇಗೆ ಗಮನ ಹರಿಸ್ತಾರೆ, ಅವರ ಚಲನವಲನವನ್ನ ನೋಡಿಕೊಳ್ಳುವುದಕ್ಕೆ ಪಕ್ಕದಲ್ಲಿ ಕುಂದ್ರಿಸ್ಕೊಂಡು ಸ್ವಲ್ಪ ದೂರ ಅವರಿಗೆ ಸ್ಟೇರಿಂಗ್ ಜಜ್ಮೆಂಟ್ ಕೊಟ್ಟು ಒಂದೊಂದಾಗಿ ಅವರಿಗೆ ಹೇಳಿಕೊಟ್ಟು ಆ ಎಲ್ಲಾ ಜಜ್ಮೆಂಟ್ ಅವ್ರ ಕೈಯಲ್ಲಿ ಕೊಟ್ಟು ಪಕ್ಕದಲ್ಲಿ ಕೂತ್ಕೊಂಡು ಅದಾದ ಬಳಿಕ ಅವರು ಏನಾದ್ರೂ ಹೇಳಿದ ಮಾಹಿತಿಯ ಪ್ರಕಾರವೇ ಒಂದು ಒಳ್ಳೆ ರೀತಿಯಲ್ಲಿ ವಾಹನ ಓಡಿಸ್ತಾರೆ ಅನ್ನುವಂತ ಧೈರ್ಯ ನಮಗೆ ಬಂದ್ರೆ ಅವರ ಕೈಲಿ ವಾಹನ ಕೊಟ್ಟು ಪಕ್ಕದಲ್ಲಿ ಸೀಟ್ ಪಕ್ಕದಲ್ಲಿ ಕೂತ್ಕೊಂಡು ಅವರಿಗೆಲ್ಲವನ್ನ ಹೇಳ್ಕೊಳ್ತಾ ಹೋದ್ರೆ ಅತಿ ಶೀಘ್ರದಲ್ಲಿ ಅವರು ವಾಹನ ಚಾಲಕರಾಗುವುದರಲ್ಲಿ ಸಂದೇಹವಿಲ್ಲ.